ಮಾನ್ಯರೇ, ಕುರುಬುರಾಮನಹಳ್ಳಿ ಸಿರಾ ತಾಲೂಕಿನ ನಮ್ಮ ಯುವಕರೆಲ್ಲರೂ ಸೇರಿ ಒಂದು ದೊಡ್ಡ ಸಾಹಸ ಕೆಲಸವನ್ನು ಮಾಡಿದ್ದಾರೆ. ಒಂದು ಸಿನಿಮಾವನ್ನು ಆ್ಯಕ್ಟ್ ಮಾಡಿದ್ದಾರೆ ಮತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ಅದು ಇಪ್ಪ ಇದೇ ಇಪ್ಪತ್ತೆಂಟನೇ ತಾರೀಕು ಅದು ರಿಲೀಸ್ ಆಗ್ತಾಯಿದೆ. ರಾಜ್ಯಾದ್ಯಂತ ಇದು ರಿಲೀಸ್ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ಸಿರಾ ತಾಲೂಕಿನ ಮತ್ತು ತುಮಕೂರು ಜಿಲ್ಲೆಯ ಜನರೆಲ್ಲರೂ ಕೂಡ ಇದನ್ನು ಸಿನಿಮಾವನ್ನು ನೋಡಬೇಕು ಮತ್ತು ನಮ್ಮ ಹುಡುಗರು ಯಾವ ರೀತಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ರೀತಿಯಲ್ಲಿ ಅವ್ರಿಗೊಂದು ಪರೋಕ್ಷವಾಗಿ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ವಿನಂತಿ ಮಾಡೋದಕ್ಕೋಸ್ಕರ ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೀನಿ. ಇಪ್ಪತ್ತೆಂಟನೇ ತಾರೀಕು ರಿಲೀಸ್ ಆಗ್ತಕ್ಕಂಥ ಸಿನಿಮಾಕ್ಕೆ ಮಾಂಕ್ the Young ಅಂತ ಹೇಳಿ ಒಂದು ವಿನೂತನವಾಗಿರ್ತಕ್ಕಂಥ ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಇಪ್ಪತ್ತೆಂಟನೇ ತಾರೀಕು ತಪ್ಪದೇ ಸಿನಿಮಾ ನೋಡಿ. ಅವತ್ತು ನಾನು ಕೂಡ ಸಿರಾಕ್ಕೆ ಬರ್ತೀನಿ, ಸಿನಿಮಾ ನೋಡ್ತೀನಿ. ದ ನಾವು ನೀವೆಲ್ಲರೂ ಕೂಡ ಸೇರಿ ಸಿನಿಮಾ ನೋಡಿ ನಮ್ಮ ಯುವಕರಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸವನ್ನು ಮಾಡೋಣ. ನಮ್ಮ ಸಿರಾ ತಾಲೂಕಿನ ಯುವಕರಿಗೆ ಒಂದು ಪ್ರೋತ್ಸಾಹವನ್ನು ಕೊಡಿ.